ಅಂಥದ್ದೇನು ಇದಲ್ಲ, ಟಫ್ ಏನಲ್ಲ, ಹೊಡಿಬೋದು. Chinnaswamy Stadium is a highest score ಆಗೋದೇ ಜಾಸ್ತಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ
ಬಟ್ ಆದರೆ ನಮ್ಮ RCBಗೆ ಒಂದು ಸ್ವಲ್ಪ ಬ್ಯಾಡ್ ಲಕ್ಕೇ ಅಲ್ವಾ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ?
ಬ್ಯಾಡ್ ಲಕ್ ಅನ್ನೋ ಸೆನ್ಸ್ ಬಾಲರ್ಗಳದ್ದೇ ನಮ್ದು ಫೋಕಸ್ ಮಾಡಿರಲಿಲ್ಲ RCB ಅವರು.
but ಈ ಸಲ ಹಾಗಾಗಲ್ಲ. We have a very strong team in bowling. ತುಂಬ ಒಳ್ಳೆ ಆಟಗಾರನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಪ್ರತಿ ಬಾರಿ ನಮ್ಮ RCB ಮಾಡೋ ತಪ್ಪು ಅದೇ ಆಗ್ತಿತ್ತು. ಯಾಕಂದರೆ ಬಾಲರ್ಸ್ಗಳನ್ನೇ ಫೋಕಸ್ ಮಾಡ್ತಿರ್ಲಿಲ್ಲ, ಜಾಸ್ತಿ ಬ್ಯಾಟ್ಸ್ಮನ್ಗಳಿಗೇ ಫೋಕಸ್ ಮಾಡೋದು. ನಾವು ಡುಪ್ಲೆಸಿಸ್ಸು, ಮ್ಯಾಕ್ಸ್ವೆಲ್ಲು, ಹೀಗೆ ಬಿಗ್ ಬಿಗ್ ಹಿಟ್ಟರ್ಸ್ಗಳನ್ನೆಲ್ಲ ತರೋರು. ಎಲ್ಲ 6ನೇ ವಿಕೆಟ್ವರೆಗೂ ಆಡ್ತಿದ್ರು ನಮ್ಮ RCB ಬ್ಯಾಟ್ಸ್ಮನ್ಗಳು. ಅದಾದ ಬಳಿಕ ಬಾಲರ್ಸ್ಗಳು ಇನ್ನೇನು ಟಾರ್ಗೆಟ್ 270 280 ಟಾರ್ಗೆಟ್ ಕೊಟ್ಟರು ಅದನ್ನ ಹೊಡ್ಸ್ಕೊಂಡು ಬರುವಂಥ ಒಂದು ಇದಾಗಿತ್ತು, ಸಂದರ್ಭ ಎದುರಾಗಿತ್ತು. ಬಾಲರ್ಸ್ಗಳೇ ಇರಲಿಲ್ಲ. ಬಟ್ ಮೊಹಮ್ಮದ್ ಸಿರಾಜ್ ಅದರಲ್ಲೂ ಕಂಟ್ರೋಲ್ ಮಾಡಿ ಲಾಸ್ಟ್ ಟೈಮು ಚೆನ್ನೈ ಸೂಪರ್ ಕಿಂಗ್ಸ್ ಜೊತೆ ಉತ್ತಮವಾದ ಬೌಲಿಂಗ್ ಹಾಕಿ ನಮ್ಮ ತಂಡವನ್ನು ಪ್ಲೇ ಆಫ್ ಹಂತಕ್ಕೆ ತಲುಪಿದ್ರು. ಅದೊಂದು ಖುಷಿ ವಿಚಾರ, ಫೈನಲ್ ಗೆದ್ದಷ್ಟೇ ಖುಷಿ ಅದೊಂದು.
ಎಸ್, ಇನ್ನು ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವ್ರ ಬಗ್ಗೆ ಹೇಳೋದಾದ್ರೆ ಹೇಗೆ ಇರುತ್ತೆ ಈ ಸಲ ಅವರ ಬ್ಯಾಟಿಂಗ್, ಏನ್ ನಿರೀಕ್ಷೆ ಮಾಡ್ಬೋದು ಅವರಿಂದ ನಾವು?
ದೇವದತ್ ಪಡಿಕಲ್ಲು ಅವರು ಸಹ ಕನ್ನಡಿಗರು. ಅವರು ಈ ಹಿಂದೆ ಕೂಡ ನಮ್ಮ ಜೊತೆ ಆಡಿ ತಕ್ಷಣ ಅವ್ರನ್ನ ಟೀಮಿಂದ ಬಿಟ್ಟಿದ್ರು, ಬಟ್ ರಿಟರ್ನ್ ಮಾಡಿದ್ದಾರೆ. ಈಗ ರಾಜಸ್ಥಾನ್ಗೆ ಹೋಗಿದ್ರು ಲಾಸ್ಟ್ ಟೈಮು.
ಹೌದು,
ರಾಜಸ್ಥಾನ್ಗೆ ಹೋದ್ರು ಒಳ್ಳೆ, ಆ್ಯಕ್ಚುಲಿ ಯಾಕಂದರೆ ಸ್ಟ್ಯಾಂಡರ್ಡ್ ಬ್ಯಾಟ್ಸ್ಮನ್ ಅವರು, ಟಾಪ್ ಆರ್ಡ್ರಲ್ಲೇ ಬರ್ತಿದ್ರು, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ರು. ಓಪನಿಂಗ್ ಆ್ಯಕ್ಚುಲಿ ಓಪನರ್ ಬ್ಯಾಟ್ಸ್ಮನ್, ಒಳ್ಳೆ ಬ್ಯಾಟ್ಸ್ಮನ್.
ಆ್ಯಕ್ಚುಲಿ ಹೌದು.
ಇನ್ನು ಜೈಸ್ವಾಲು ಅವ್ರದ್ದಿಬ್ಬರದು ಏನು ಕಾಂಬಿನೇಷನ್ ಇತ್ತು ರಾಜಸ್ಥಾನದಲ್ಲಿ, ಒಳ್ಳೆ ಬ್ಯಾಟಿಂಗು. ನನಗೇನು ತುಂಬ Devdutt Padikkal is a one of the most favour batsman ಅಂತಲೇ ಹೇಳ್ತೇನೆ ನಾನು. ಚೆನ್ನಾಗಿ ಆಡ್ತಾರೆ, ಹಾಂ, ಪ್ರಶಂಸೆ ನೀಡಿದ್ದಾರೆ, ಹೌದು.
viratkohli ಅವರು ಕೂಡ ಬಹಳಷ್ಟು ಪ್ರಶಂಸೆ ನೀಡಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ಆ್ಯಕ್ಚುಲಿ ನಾಯಕ ಆಗುವಂಥ ಕ್ಯಾಲಿಬರ್ ಇರುವಂಥವ್ರು ಅಂತಲೂ ಹೇಳಿದ್ದಾರೆ.
ಬಟ್ ಈ ಬಾರಿ ವಿಜಯ್ ಹಜಾರೆ ಟ್ರೋಫಿ, ರಣಜಿ ಟ್ರೋಫಿಯಲ್ಲೂ ಕೂಡ ಒಳ್ಳೆ ಕರ್ನಾಟಕ ಟೀಮಲ್ಲಿ ಚೆನ್ನಾಗಿ ಆಡಿದರು. ಆ್ಯಕ್ಚುಲಿ ರಣಜಿ ಟ್ರೋಫಿಯಲ್ಲಿ ಲಾಸ್ಟ್ ಟೈಮು ಚೆನ್ನಾಗಿ ಆಡಿದರು ದೇವದತ್ ಪಡಿಕಲ್ ಅವರು, ಒಳ್ಳೆ ಬ್ಯಾಟಿಂಗ್ ಮಾತ್ರ.
ಆ್ಯಂಡ್ ಆಲ್ ರೌಂಡರ್ಸ್ ಬಗ್ಗೆ ಹೇಳೋದಾದರೆ ನಮ್ಮೊಟ್ಟಿಗೆ ಇರೋದು that's none other than Livingstone ಅವರಿದ್ದಾರೆ. ಅವ್ರು ಸಖತ್ತಾಗಿ, Yes exactly.
ಲಿವಿಂಗ್ ಸ್ಟೋನ್ ಇದ್ದಾರೆ, wicket keeper. Yes, wicket keeper
So ಅವ್ರ ಬಗ್ಗೆ ಹೆಚ್ಚಾಗಿ ಹೇಳೋದಾದರೆ ಏನು ಹೇಳ್ಬೋದು?
Livingstone ಅವರು ಒಂದು ಟೈಪ್ ಸ್ಟೋನ್ ಇದ್ದಂಗೆನೆ, ಏನು ಹೇಳಕ್ಕೆ ಬರೋದಿಲ್ಲ. ಸ್ಟೋನ್ ಕೆಲವೊಮ್ಮೆ ತಲೆ ಕೆಟ್ಟರೆ ಏನೂ ಮಾಡೋಕ್ಕೆ ಇಲ್ಲ, ಆ ರೀತಿ ಲಿವಿಂಗ್ ಸ್ಟೋನ್ ಅವ್ರ ಆಟ. ನೋಡೋಣ ಏನಾಗುತ್ತೆ ಲಿವಿಂಗ್ ಸ್ಟೋನ್ ಅವ್ರದ್ದು ಮುಂದೆ ಬ್ಯಾಟಿಂಗಲ್ಲಿ. ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಇರೋದು viratkohli ಮತ್ತು ದೇವದತ್ ಪಡಿಕಲ್ಲು, ನಂತರ ಭುವಿ ಮೇಲೆ ಜಾಸ್ತಿ ನಾನು ಈ ಸಾರಿ ನಿರೀಕ್ಷೆ ಇಟ್ಟಿದ್ದೇನೆ. ಯಾಕಂದರೆ ಭುವನೇಶ್ವರ್ ಅವರು ಲಾಸ್ಟ್ 2010ರಲ್ಲಿ ನಮ್ಮ RCB ಟೀಮಲ್ಲಿ ಆಡಿದ್ರು. ಈಗ ಮತ್ತೆ 10 ಕೋಟಿ ಕೊಟ್ಟು ನಮ್ಮ ತಂಡಕ್ಕೆ ಅವ್ರನ್ನ ತಗೊಂಡು ಬಿಡ್ ಮಾಡ್ಕೊಂಡಿದ್ದೇವೆ.
ಕರೀತಿದ್ದಾರೆ.
ಸೊ ಭುವಿ ಅವರು ಲಾಸ್ಟ್ ಸನ್ರೈಸರ್ಸ್ ಹೈದರಾಬಾದ್ ಟೀಮ್ ಜೊತೆಗೂ ಕೂಡ ಒಳ್ಳೆ ಬೌಲಿಂಗ್ ಮಾಡಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ಬಾಲಿಂಗ್ಗೆ ದೊಡ್ಡ ದೊಡ್ಡ ಸ್ಟಾರ್ ಬ್ಯಾಟ್ಸ್ಮನ್ಗಳೇ ನಡುಕ್ತಾರೆ. ಯಾಕಂದ್ರೆ ಅವ್ರ ಬಾಲ್ ಹೆಂಗ್ ಸ್ವಿಂಗ್ ಆಗುತ್ತೆ ಅಂತಲೇ ಹೇಳಕ್ ಬರೋದಿಲ್ಲ. ಕೆಲವೊಮ್ಮೆ ಬ್ಯಾಟ್ ಎತ್ತೋದ್ರಲ್ಲಿ ಬೋಲ್ಡಿಗೆ ಹೋಗಿರುತ್ತೆ ಅಂತ ಸ್ವಿಂಗ್ ಅವ್ರದ್ದು ಬೌಲಿಂಗು. ಸೊ ಭುವನೇಶ್ವರ್ ಕುಮಾರ್ ಈ ಸಾರಿ ನಮ್ಮ RCB ಟೀಮಲ್ಲಿ ಒಳ್ಳೆ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ನನಗೂ ಸಹ ಇದೆ.
ಎಸ್, ಹಾಗೆ ಕೃಣಾಲ್ ಪಾಂಡ್ಯ ಬಗ್ಗೆ ಮಾತಾಡಲೇಬೇಕು.
ಕುಣಾಲ್ ಪಾಂಡೆ ಬಗ್ಗೆ ಮಾತಾಡಲೇಬೇಕು, ಯಾಕಂದರೆ ಹಾರ್ದಿಕ್ ಪಾಂಡ್ಯ ಅವರ ಒನ್ ಆಫ್ the brother.
ಥರ floater ಥರ ಅವರು ಟೀಮ್ನಲ್ಲಿ.
So ಹಾಂ,
ಆ್ಯಕ್ಚುಲಿ ಒಳ್ಳೆ ಆಯ್ಕೆ ಅಂದರೆ ತಪ್ಪಾಗಲ್ಲ.
ಹಾಗೆ ಬಟ್ ಇವಾಗ ಯಾಕೋ ಅವರು ಸ್ವಲ್ಪ ತಮ್ಮ ಫಾರ್ಮ್ನ ಕಳ್ಕೊಂಡಂಗೆ ಆಯಿತು ಕೃಣಾಲ್ ಪಾಂಡೆ. ಇಲ್ಲಾಂದರೆ ಅವ್ರದ್ದು ಮುಂಬೈ ಇಂಡಿಯನ್ಸಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ರು ಅವ್ರಿಗೂ ಸಹ.
3 ಸಲ ಕಪ್ ಗೆದ್ದಿರೋ ಟೀಮ್ನಲ್ಲಿ ಆಡ್ದಂಥ ಆಟಗಾರ.
3 ಸಲ ಆಡಿದ್ರು ಬಿಡಿ,
ಸೊ ಅವ್ರಿಗೂ ಕೂಡ ಸ್ಟ್ರಾಟಜಿ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಚೆನ್ನಾಗಿ ಗೊತ್ತಿದೆ.
ಆ್ಯಂಡ್ ನಮ್ಮ RCB ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ RCB ಟೀಮ್ನ ಸಪೋರ್ಟ್ ಮಾಡೋ ಹಾಗೆ ಬೇರೆ ಯಾವ ಟೀಮ್ಗಳನ್ನ ಸಪೋರ್ಟ್ ಮಾಡೋಕೆ ಅಷ್ಟು ಆಡಿಯನ್ಸ್ ಇಲ್ಲ ನಿಜವಾಗ್ಲೂ.
ಆಡಿಯನ್ಸ್ ಇಲ್ಲ. ಆ್ಯಕ್ಚುಲಿ ಬಿಗ್ ಫ್ಯಾನ್ ಬೇಸ್ ಇದೆ ಮ್ಯಾಮ್ ಫ್ರಾಂಚೈಸಿ.
ಆ ಸಪೋರ್ಟ್ ಸಿಕ್ಕಿದಾಗ
ಅಫ್ಕೋರ್ಸ್ ನಮ್ಮ RCB ತಂಡಕ್ಕಿರುವಂಥ ಫ್ಯಾನ್ಸು ಬೇರೆ ತಂಡಕ್ಕಿಲ್ಲ ಅಂತಲೇ ಅನ್ಕೊತೇನೆ. ಯಾಕಂದರೆ ನಮ್ಮ ಅದೇನು ನಮ್ಮ ಸ್ಲೋಗನ್ ಇದೆಯಲ್ಲ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ, ಅದು ನಾರ್ತ್ ಇಂಡಿಯಾವರೆಗೂ ಹೋಗಿದೆ ಅದು.
ಹೌದು.
ಇಲ್ಲಿ ಬೆಂಗಳೂರಲ್ಲಿರುವಂಥ ಜನ ಸಹ, ಇಲ್ಲಿ ನಾರ್ತ್ ಇಂಡಿಯಾದಿಂದ ಇಲ್ಲಿ ದುಡಿಯೋಕಂತ ಬಂದವರು ಅಥವಾ ಕಲಿಯೋಕಂತ ಬಂದವರು, ಅವರು ಸಹ ಹೇಳ್ತಾರೆ RCB ಟೀಮ್ಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ, ಈ ಸಲ ಕಪ್ ನಮ್ಮದೇ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೊಬ್ಳು ಹೆಣ್ಮಗಳು ನಾರ್ತ್ ಇಂಡಿಯಾದವಳು ಎಷ್ಟು ಚೆನ್ನಾಗಿ ಹೇಳಿದ್ಲವಳು, ಈ ಸಲ ಕಪ್ ನಮ್ಮದೇ ಅಂತ. ಸೊ RCB ಮೇಲೆ ಬಿಗ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು ಮ್ಯಾಮ್.
ಆ್ಯಂಡ್ ಅನುಭವಿ ಆಲ್ ರೌಂಡರ್ ಕೂಡ ಅವರು.
ಹಾಂ ಹೌದು,
ಆ್ಯಂಡ್ 3 ಸಲ ಕಪ್ ಗೆದ್ದಂಥ ಟೀಮ್ನಲ್ಲಿದ್ದವರು.
ಕಪ್ ಗೆದ್ದಂಥ ತಂಡದಲ್ಲಿದ್ದರು Krunal Pandya is almost allrounder. ಅವರು ಯಾವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಂಡ ಯಾವಾಗ ಲಾಸಲ್ಲಿ ಬಿದ್ದ, ಇನ್ನೇನು ಟಾರ್ಗೆಟ್ ರೀಚ್ ಆಗೋಕೆ ಲಾಸಲ್ಲಿ ಬಿದ್ದಂಥ ಒಂದು ಸಂದರ್ಭದಲ್ಲಿ ಇವರು ಒತ್ತಡದ ಟೈಮಲ್ಲಿ ಜಾಸ್ತಿ ಆಡ್ತಾರೆ ಕೃಣಾಲ್ ಪಾಂಡ್ಯ ಅವರು. ಜಾಸ್ತಿ ಆಡ್ತಾರೆ. ಯೂಸುಫ್ ಪಠಾನ್ ರೀತಿನೇ ಗುರುತಿಸ್ಕೊಳ್ತಾರೆ ಅವರು ಆಲ್ಮೋಸ್ಟ್ ಕೃಣಾಲ್ ಪಾಂಡ್ಯ ಅವರು. ಅವ್ರ ಬಾಲಿಂಗು ಸಹ ಹಾಗೆ ಇದೆ. ಆಮೇಲೆ ಫೀಲ್ಡಿಂಗು, ಕ್ಯಾಚ್ ಅಂತೂ ಅಬಾ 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 ಏನು ಕ್ಯಾಚ್ ಹಿಡ್ತಾರೆ, ಇನ್ನು ನೆಲಕ್ಕೆ ಗುರುತ್ವಾಕರ್ಷಣೆ ಬಲ ಇದೇ ಇಲ್ಲೋ ಅನ್ಕೊಳ್ಬೇಕು ನಾವೇ, ಆ ರೀತಿ ಜಿಗ್ ಜಿಗಿದ ಬಾಲ್ನ ಕ್ಯಾಚ್ ಹಿಡಿತಾರೆ. ಸೊ ಕೃಣಾಲ್ ಪಾಂಡ್ಯ ಅವರು ಕೂಡ ಒಳ್ಳೆ ಆಲ್ರೌಂಡರು, ಒಳ್ಳೆ ಫೀಲ್ಡರು, ಒಳ್ಳೆ ಬ್ಯಾಟ್ಸ್ಮನು, ಒಳ್ಳೆ ಓವರ್ ಆಲ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು ಅವರು ಸಹ.
ಆ್ಯಂಡ್ ರೊಮೆರೋ ಬಗ್ಗೆ ಮಾತಾಡಲೇಬೇಕು. ಈವನ್ ಅವರು ಕೂಡ ಒಳ್ಳೆ ಆಲ್ರೌಂಡರು. ಸೊ ವೆಸ್ಟ್ ಇಂಡೀಸ್ ಆಟಗಾರ ಈ ಸಲ ನಮ್ಮ RCB ತಂಡಕ್ಕೆ ಆಡ್ತಿದ್ದಾರೆ. ಸೊ 10 ಮ್ಯಾಚ್ಗಳಾಡಿದ್ದಾರೆ, 115 ರನ್ಗಳನ್ನು ಸಂಪಾದಿಸಿದ್ದಾರೆ ಆ್ಯಂಡ್ 4 ವಿಕೆಟ್ ತೆಗೆದಿದ್ದಾರೆ. ಒಳ್ಳೆ ಆಟಗಾರ.
ಒಳ್ಳೆ ಆಟಗಾರನೇ.
ಸೊ ಆ ಆಟಗಾರರ ಬಗ್ಗೆ ಹೇಳೋದಾದ್ರೆ it's a good pick ಅಲ್ವಾ?
ಲೊಮರ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ವೆಸ್ಟ್ ಇಂಡೀಸ್ ತಂಡ ಹೇಗೆ ಅಂದರೆ ಅದೊಂದು ಟೈಪು ದೈತ್ಯ ತಂಡ ಅದು. ಆ ಪ್ಲೇಯರ್ಸ್ಗಳು ನೋಡಿದ್ರೆ ಮೊದಲಿಗೆ ಭಯ ಆಗುತ್ತೆ. ಅವ್ರು ಬಾಲಿಂಗ್ ಮಾಡೋ ಶೈಲಿ, ಅವ್ರಿಗೂ ಹೈಟೇ ಅಷ್ಟಷ್ಟು ಹೈಟ್ ಇರ್ತಾರೆ, ಅವ್ರ ಬಾಲಿಂಗ್ ಅರ್ಧ ಪಿಚ್ಗೆ ಹೋಗಿತಾರೆ ಅವ್ರ ಬಾಲ್ನ. ಸೊ ಯಾರ್ಕರ್ ಲೆಂತ್ ಜಾಸ್ತಿ ಅವರು ಹಾಕೋದು, ಹೀಗಾಗಿ ಅವ್ರ ಬಾಲಿಂಗ್ ಸ್ವಲ್ಪ ಡೇಂಜರಾಗಿ ಕಾಣಿಸ್ಕೊಳ್ಬೋದು ಅಂತೆ ನಾನು. ಯಾಕಂದರೆ ಕಳೆದ ಬಾರಿ ವೆಸ್ಟ್ ಇಂಡೀಸ್ ತಂಡದಲ್ಲಿ ಕೂಡ ಉತ್ತಮ ಪ್ರದರ್ಶನವನ್ನು ತೋರಿದರು ಲೊಮರ್ ಅವರು. ಸೊ ಈ ಬಾರಿ ಕೂಡ ನಮ್ಮ RCB ತಂಡದಲ್ಲಿ ಹೊಸ ಹುರುಪಿನೊಂದಿಗೆ ಮತ್ತೆ ಅವರು ಸಹ ಒಳ್ಳೆ ಬಾಲಿಂಗ್ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನನಗೊಂದು ಹೋಪ್ ಲೊಮರ್ ಅವ್ರ ಬಗ್ಗೆ.
ಟಿಮ್ ಡೇವಿಡ್ ಬಗ್ಗೆ the best finisher
Tim David ಅವ್ರ ಬಗ್ಗೆ ಅಬ್ಬಾಬಾ ಏನು ಹೇಳೋದು. ಟಿಮ್ ಡೇವಿಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಬ್ಬ best allrounder Tim David.
and also the finisher ಅಲ್ವಾ?
ಮುಂಬೈಯಲ್ಲೂ ಕೂಡ ಚೆನ್ನಾಗಿ ಆಡಿದ್ರು, ಆಲ್ಮೋಸ್ಟ್ ಒಳ್ಳೆ ಫಿನಿಷರು. ಸೊ ವಿರಾಟ್ ಕೊಹ್ಲಿಗೆ ಸಾಥ್ ನೀಡುವಂಥ ಪ್ಲೇಯರ್ಸ್ಗಳು ಇವರೆಲ್ಲ ಆಲ್ಮೋಸ್ಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ನಮ್ಮ ದಿನೇಶ್ ಕಾರ್ತಿಕ್ ಅವರು ನಮ್ಮ ಬ್ಯಾಟಿಂಗ್ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ದಿನೇಶ್ ಕಾರ್ತಿಕ್ ಅವರು ನಮ್ಮ ತಂಡವನ್ನು ಯಾವ ರೀತಿ ಒಂದು ಲೈನ್ ಅಪ್ ಮಾಡ್ತಾರೆ, ತಂಡವನ್ನು ಫೈನಲ್ ಒಯ್ತಾರೆ ಅನ್ನೋದು ಒಂದು ಬಿಗ್ ಚಾಲೆಂಜ್ ಆಗಿದೆ ದಿನೇಶ್ ಕಾರ್ತಿಕ್ ಅವ್ರಿಗೂ ಕೂಡ. ಯಾಕಂದರೆ ವೆರಿ ಬ್ಯಾಲೆನ್ಸ್ಡ್ ಟೀಮ್ ಅಂತಲೇ ಹೇಳ್ಬೋದು. ಬೌಲರ್ಸ್ಗಳಿಗೆ ಹಾಗೆ ಬೌಲರ್ಸ್ಗಳು ಇದ್ದಾರೆ, ಆಲ್ರೌಂಡರ್ಸು ಹಾಗೆ ಇದ್ದಾರೆ. ಟೋಟಲ್ ಓವರ್ ಆಲ್ ಪ್ಯಾಕೇಜ್ ಇದೆ. ಮೊದಲಿಗೆ ಆಕ್ಷನಲ್ಲಿ ಇವು ಮ್ಯಾಕ್ಸ್ವೆಲ್ನ ಬಿಟ್ಟಾಗ, ನಂತರ ನಮ್ಮ ಡುಪ್ಲೆಸಿಸ್ ಬಿಟ್ಟಾಗ, ವಿಲ್‌ಜಾಕ್ಸ್ ಎಂಥ ಪ್ಲೇಯರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವ್ರ ಹೊಡೆತಗಳು, ಅವರ ಆಟ, ಅಷ್ಟು ಅಗ್ರೆಸಿವ್ನೆಸ್ ಆಟ ಅವ್ರದ್ದು. ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲಿ ತುಂಬ ಚೆನ್ನಾಗಿ ಆಡಿದ್ರು ವಿಲ್‌ಜಾಕ್ಸ್ ಅವರು. ಅವರ ಆಟ ನೋಡಿದ್ರೆ ನನಗೆ ಒಂದು ಟೈಪು ನಿಜ ನೆಕ್ಸ್ಟ್ AB de Villiers ನಮ್ಮ ಟೀಮಿಂದು ಅಂತಲೇ ಅನ್ಕೊಂಡಿದ್ವಿ. ಬಟ್ ಏನು ಮಾಡೋದು, ದುರದೃಷ್ಟ, ನಮ್ಮ ತಂಡ ಬಿಟ್ಕೊಡ್ತು.
ಈ ಸಲ ಬಿಟ್ಬಿಟ್ಟು. ಹೌದು.
ಬಟ್ ವಿಲ್ಜಾಕ್ಸ್ನ ಬಿಟ್ಟು ಕೊಡಬಾರ್ದಿತ್ತು ನನ್ನ ಇದ್ರ ಪ್ರಕಾರ. ವಿಲ್‌ಜಾಕ್ಸ್ ಈಗ ಮುಂಬೈಯಲ್ಲಿ ಆಡ್ತಾ ಇದ್ದಾರೆ ಬಿಡಿ. ಬಟ್ ವಿಲ್ಜಾಕ್ಸ್ನ ಬಿಟ್ಟು ಕೊಟ್ಟಿದ್ದೆ ನನಗೆಲ್ಲೋ ಒಂದು ಕಡೆ ಬೇಜಾರು ಅನ್ಬೋದು ಅನಿಸ್ತದೆ.
ಸೊ ಅದು ನಮ್ಮ ಕಡೆಯಿಂದ ನಮ್ಮ ವೀಕ್ನೆಸ್ ಅಂತೀರಾ ಅವ್ರನ್ನ ಬಿಟ್ಕೊಟ್ಟಿರೋದು?
ವೀಕ್ನೆಸ್ ಅಂತ ಏನು ಹೇಳೋದಿಲ್ಲ, ಬಟ್ ಅದೃಷ್ಟ, ಏನು ಮಾಡೋಕ್ಕಾಗಲ್ಲ. ಅಂತ ಮೊಹಮ್ಮದ್ ಸಿರಾಜೆ ನಮ್ಮ ಟೀಮಲ್ಲಿ ಎಷ್ಟು ವರ್ಷದಿಂದ ಇದ್ರು, ಅವ್ರನ್ನೇ ಬಿಡ್ ಮಾಡೋಕೆ ಆಗ್ಲಿಲ್ಲ. ಕೆಲವೊಮ್ಮೆ ಫ್ರಾಂಚೈಸಿ ದುಡ್ಡಿನ ಡಿಪೆಂಡ್, ಬಿಡ್ಡಿಂಗ್ ಮೇಲೆ ಹೋಗುತ್ತೆ, ಆಮೇಲೆ ಫ್ರಾಂಚೈಸಿ ದುಡ್ಡಿನ ಮೇಲೆ ಹೋಗುತ್ತೆ.
ಹೌದು, ಪರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಏನು ಮಾಡೋಕ್ಕಾಗಲ್ಲ, ಅವ್ರ ಹತ್ರ ಏನೋ ಕಡಿಮೆ ಇದ್ದಿರ್ಬೋದು, ಏನು ಮಾಡೋಕ್ಕಾಗಲ್ಲ ಪ್ಲೇಯರ್ಸ್ಗಳು.
ಇನ್ನು ಬೌಲರ್
ಯಾಕಂದರೆ ಅಪೋನೆಂಟ್ ಟೀಮ್ ಅಷ್ಟೂ ದುಡ್ಡಿದ್ರೆ ಅವರು ಬೇಗ ಬೇಗ ಬಿಡ್ ಮಾಡ್ಕೊಂಡ್ಬಿಡ್ತಾರೆ, ಯಾರನ್ನೂ ಬಿಡೋ ಹಾಗಿಲ್ಲ. ಈಗ RCBಯಲ್ಲಿ ಅಂಥ ಪ್ಲೇಯರ್ಸ್ಗಳಿದ್ರು. ಯಾಕಂದರೆ ಡಿವಿಲಿಯರ್ಸ್ ಆದರೂ ಡೇರ್ ಡೆವಿಲ್ಸಲ್ಲಿ, ಡೆಲ್ಲಿ ಡೇರ್ ಡೆವಿಲ್ಸಲ್ಲಿ ಆಡ್ತಾ ಇದ್ರು. ಆವಾಗ ಡೇರ್ ಡೆವಿಲ್ಸ್ ತಂಡನ ಮುಟ್ಟೋಕೇನೆ ಆಗ್ತಿರ್ಲಿಲ್ಲ ಅಂತಿಂಥ ಪ್ಲೇಯರ್ಸ್ಗಳು. ಗೌತಮ್ ಗಂಭೀರ್ ಆಗ್ಬೋದು, ಶೇವಾಗ್ ಆಗಿರ್ಬೋದು, ಮತ್ತು ನಮ್ಮ ಡಿವಿಲಿಯರ್ಸ್ ಆಗಿರ್ಬೋದು, ದಿಲ್ಶಾನ್ ಆಗಿರ್ಬೋದು, ಇವರೆಲ್ಲ ಓವರ್ ಆಲ್ ಡೇರ್ ಡೆವಿಲ್ಸ್ ಒಂದು ಡೇಂಜರ್ ಟೀಮ್ ಇತ್ತು. ಆ ಹೆಸರಿಗೆ ತಕ್ಕಂತೆ ಡೇರ್ ಡೆವಿಲ್ಸೇ ಇದ್ರು ಅವರು. ಬಟ್ ಅದಾದ ತಕ್ಷಣ ಡಿವಿಲಿಯರ್ಸ್ ಡೇರ್ ಡೆವಿಲ್ಸ್ಗಿಂತ ಜಾಸ್ತಿ RCB ಬಂದ್ಮೇಲೆ ಏನು ಲಕ್ ಹೊಡಿತೋ ಗೊತ್ತಿಲ್ಲ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನ ಅರ್ಧ ರೂಫ್ಗಳು ಎಲ್ಲೆಲ್ಲ ಮುರಿದಿದಾವಲ್ಲ, ಅದೆಲ್ಲ ಡಿವಿಲಿಯರ್ಸ್ದೇ ಅಂತೇನೆ ನಾನು. ಯಾಕಂದ್ರೆ ಅಷ್ಟೊಂದು ಹೈಟ್ ಹೈಟ್ ದೊಡ್ಡ ದೊಡ್ಡ ಶಾಟ್ಗಳು. ಸೊ ಅದೇ ರೀತಿ ವಿಲ್‌ಜಾಕ್ಸ್ ಅವ್ರು ಕೂಡ ಆಡ್ತಾ ಇದ್ರು. ಬಟ್ ದುರದೃಷ್ಟ ಅಂತಲೇ ಹೇಳಿದ್ನಲ್ಲ ನಿಮ್ಗೆ ಆಗಲೇ, ಅದೇ ರೀತಿ ಆಯಿತು. ಬಟ್ ಇನ್ನು ಮ್ಯಾಕ್ಸ್ವೆಲ್ ಅವರು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಆ ಮನುಷ್ಯನ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ.
ಎಕ್ಸಾಕ್ಟ್.
ಯಾವಾಗ ಹೇಗೆ ಆಡ್ತಾರೋ ಏನು. ಒಂದೊಂದು ಸರಿ ಆಡಿದ್ರೆ ಕಂಟಿನ್ಯೂ ಮ್ಯಾಚ್ ಆಡ್ತಾರೆ, ಆಡಲಿಲ್ಲ ಅಂದರೆ ಗೋವಿಂದ, ಆ ರೀತಿ ಇತ್ತು. ಬಟ್ ಈ ನಡುವೆ ಫಾರ್ಮ್ ಕಳ್ಕೊಂಡಿದ್ರು ಮ್ಯಾಕ್ಸ್ವೆಲ್ ಅವರು. ಬಟ್ ಈ ಸಾರಿ ಮ್ಯಾಕ್ಸ್ವೆಲ್ ಅವರು ಮತ್ತೆ ಕಮ್ ಬ್ಯಾಕ್ ಮಾಡ್ತಾರೆ. ಯಾವ ಟೀಮ್ ಹೋಗಿದ್ದಾರೆ, ಮೋಸ್ಟ್ಲಿ ಕಮ್ ಬ್ಯಾಕ್ ಮಾಡ್ತಾರೆ ಆ ಟೀಮಲ್ಲಿ.
ಆ್ಯಂಡ್ ಬೌಲಿಂಗ್ ಫೀಲ್ಡ್ನಲ್ಲಿ ನೋಡೋದಾದರೆ ತುಂಬ ಭರವಸೆ ಇರೋದು ಹೇಜಲ್ವುಡ್ ಅವರು ಮೇಲೆ ಸಿಕ್ಕಾಪಟ್ಟೆ ಭರವಸೆ ಇದೆ.
ಹೇಜಲ್ವುಡ್ ಅವ್ರು, ಜೋಶ್ ಹೇಜಲ್ವುಡ್ ಅವ್ರ ಮೇಲೆ.
ಆ್ಯಂಡ್ ಅವ್ರಿಗೆ ಫಿಟ್ನೆಸ್ಸಲ್ಲಿ ಆಚೆ ಈಚೆ ಆಗಿತ್ತು, ಅವ್ರು ಆಟ ಆಡ್ತಾರೋ ಇಲ್ಲವೋ ಅನ್ನೋಂಥ ಡೌಟ್ ಇತ್ತು.
ಆಟ
ಬಟ್ ಆಸ್ಟ್ರೇಲಿಯಾ ಕ್ರಿಕೆಟ್ ಬೋರ್ಡ್ ಏನಿದೆ,
ಬಟ್ ಈ ಬಾರಿ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಅವ್ರು ಆಡಲಿಲ್ಲ, ಯಾಕಂದ್ರೆ ಫಿಟ್ನೆಸ್ ವಿಚಾರವಾಗಿನೂ ಆಡಲಿಲ್ಲ ಅವರು.
ಬಟ್ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, that is Australia cricket board ಏನಿದೆ ಅವರೇ ಹೇಳಿದ್ದಾರೆ that he's fit to play. So that will be the plus point ನಮ್ಮ RCB.
ಹಾಂ, fit. ಒಂದು ಟೈಪು ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಇದಾರಲ್ಲ ಮ್ಯಾಮ್, ಇವರು ಮೈಂಡ್ ಗೇಮ್ ಮಾಡ್ತಾರೆ ಜಾಸ್ತಿ. ಇವ್ರ ಬಾಲಿಂಗ್ ಆಗಲಿ, ಅವ್ರ ಬ್ಯಾಟಿಂಗ್ ಆಗಲಿ, ಅವರ ಯಾವಾಗ ಅವ್ರು ಅಪ್ ಟು 8th ವಿಕೆಟ್ವರೆಗೂ ಅಷ್ಟೇ ಫೈಟ್ ಮಾಡುವಂಥ ಪ್ಲೇಯರ್ಸ್ ಇದ್ದಾರೆ ಅವ್ರ ಹತ್ರ. ಡೇವಿಡ್ ವಾರ್ನರ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಸ್ಮಿತ್ ಅವರಾಗಿರ್ಬೋದು. ಒಟ್ಟಿನಲ್ಲಿ ಆಸ್ಟ್ರೇಲಿಯಾ ಪ್ಲೇಯರ್ಸ್ ಇದಾರಲ್ಲ, ಒಂದು ಅಗ್ರೆಸಿವ್ನೆಸ್ ಅವರು. ಫೈನಲ್ ಸೆಮಿಫೈನಲ್ ಬಂದರೆ ಅವರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅವ್ರು ಮೊದಲಿಗೆ ನೋಡೋದು ತಮ್ಮ ಆಟ ಅಲ್ಲ, ಆ ಟೀಮ್ನ ಗೆಲ್ಲಿಸ್ಬೇಕು ಅಷ್ಟೇ ಅವ್ರ ಚಾಲೆಂಜು. ಮತ್ತು ಅವರು ಓಪನ್ ಅಪ್ ಆಗಿ ಚಾಲೆಂಜ್ ಹಾಕುವಂಥ ಪ್ಲೇಯರ್ಸ್ಗಳು. ನಾನು ಹೊಡಿತೇನೆ ಅಂದರೆ ಆ ಮ್ಯಾಚ್ ಹೊಡೆದೇ ತೀರ್ತೇನೆ ಅಂತ ಒಂದು ಓಪನ್ ಅಪ್ ಚಾಲೆಂಜ್ ಹಾಕಿ ಮ್ಯಾಚ್ನ ಗೆಲ್ಲಿಸ್ಕೊಡುವಂಥ ತಾಕತ್ತಿರೋದು ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗಳ ಮೇಲೆ ಅಂತಲೇ ಹೇಳ್ಬೋದು.
ಅವರು ತುಂಬ ಇಂಪಾರ್ಟೆಂಟ್ ಕೂಡ ಆಗ್ತಾರೆ.
ಇಂಪಾರ್ಟೆನ್ಸ್ ಕೂಡ ಅವ್ರು ರಾಕ್ ಹಾಂ
ಆ್ಯಂಡ್ ಅವ್ರ ಹೈಟಿಂದ ಆ್ಯಂಡ್ ಗುಡ್ ಲೆಂತ್ ಬಾಲ್ಸ್ನ ಹಾಕೋದ್ರಲ್ಲಿ he is very much.
ಬಾಲ್ಸ್ ಅವರು Bouncy ಜಾಸ್ತಿ, ಬಾಲಿಂಗು ಬೌನ್ಸಿ ಜಾಸ್ತಿ.
ಹೌದು
ಸೊ ಫಿಲ್ ಹ್ಯೂಸ್ ಯಾವಾಗ ಒಂದು ದುರಂತ ನಡೀತು ಫಿಲ್ ಹ್ಯೂಸ್ದು, ಆದಾಗಿಂದ ಸ್ವಲ್ಪ ಆಸ್ಟ್ರೇಲಿಯನ್ ಟೀಮ್ ಆಗಲಿ ನ್ಯೂಜಿಲೆಂಡ್ ಟೀಮ್ ಆಗಲಿ ಈ ಅಬ್ರಾಡ್ ಟೀಮ್ಸ್ಗಳೇನಿದಾವಲ್ಲ ಈ ಟೀಮ್ಸ್ಗಳೆಲ್ಲ ಆಲ್ಮೋಸ್ಟು ಸ್ವಲ್ಪ ಬೌನ್ಸಿ ಬಾಲ್ಗಳನ್ನ ಹಾಕೋದು ಸ್ವಲ್ಪ ಕಡಿಮೆ ಮಾಡ್ತೀವಿ. ಇಲ್ಲಾಂದರೆ ಮೊದಲು ವೆಸ್ಟ್ ಇಂಡೀಸ್ ತಂಡ ಬೌಲಿಂಗ್ ಹಾಕೋದನ್ನ ನೋಡಿದ್ರೆ ಎಂಥ ಬ್ಯಾಟ್ಸ್ಮನ್ಗಳು ಸಹ ನಿಲ್ತಿರ್ಲಿಲ್ಲ. ಅಂಥದ್ರಲ್ಲಿ ನಮ್ಮ ಸಚಿನ್ ತೆಂಡೂಲ್ಕರ್ ಅವರು ಊಪರ್ ಶಾಟ್ನ ಕಲ್ತ್ಬಿಟ್ರು. ಯಾಕಂದ್ರೆ ಇವ್ರು ಬೌನ್ಸಿ ಆಗ್ತಾರೆ ಅಂದ್ರೆ ನಿಮ್ಗೆ ಬೌನ್ಸಿ ನಾನು ಆಡ್ತೇನೆ ಅಂತ. ಸೊ ಊಪರ್ ಕಟ್ ಶಾಟ್ ಆದ್ಮೇಲೆ ಸಚಿನ್ ತೆಂಡೂಲ್ಕರ್ ಅವರು ಕ್ಲಿಕ್ ಆದ್ರು ಆ ಒಂದು ಬೌಲಿಂಗ್. ಸೊ ಇಂಡಿಯನ್ ಪ್ಲೇಯರ್ಸ್ಗಳು ನಮ್ಮದು ಓವರ್ ಆಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು ಆಲ್ಮೋಸ್ಟು ನನಗೆ ಒಮ್ಮೆ ಅನ್ಸಿಬಿಡುತ್ತೆ ಕರ್ನಾಟಕ ರಣಜಿ ಪ್ಲೇಯರ್ಸ್ಗಳನ್ನೇ ಆಡಿಸ್ಬಿಡ್ಬೋದು RCBಗೆ ಅಂತ. ಯಾಕಂದರೆ ಅಂತಿಂಥ ಪ್ಲೇಯರ್ಸ್ ಇದ್ದಾರೆ.
ಹೌದು, ಆ್ಯಕ್ಚುಲಿ ವೆರಿ
ಬಟ್ ಕನ್ನಡಿಗರಿಗೆ ಫೋಕಸ್ ಮಾಡಿದ್ದಾರೆ ಈ ಬಾರಿ. ದೇವದತ್ ಪಡಿಕಲ್ ಆಗಿರ್ಬೋದು, ಮತ್ತು ವೈಶಾಖ್ ಕುಮಾರ್ ಇದ್ದಾರಾ? ನೋ, ಎಲ್ಲಿಗಿಲ್ಲ. ಓಕೆ, ದೇವದತ್ ಪಡಿಕಲ್ ಅವ್ರನ್ನ ಈ ಸಾರಿ ತೊಗೊಂಡಿದ್ದಾರೆ. ಮತ್ತು ಇನ್ನೊಬ್ಬರು ಪ್ಲೇಯರ್ ಇದ್ದಾರೆ, ಬಟ್ ಹೆಸರು ನೆನಪಾಗ್ತಾ ಇಲ್ಲ. ಅವರು ಸಹ ಈ ಸಾರಿ ಕನ್ನಡಿಗರಾಗಿ ಕನ್ನಡಿಗರ ಮನ ಗೆಲ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾನು ಖುಷಿ ಪಡ್ತೇನೆ ಅಷ್ಟೇ. RCB ಗೆಲ್ಬೇಕು ಈ ಬಾರಿ.
ಆ್ಯಂಡ್ ರಿಟೈನ್ 3 ಜನನ ರಿಟೈನ್ ಮಾಡಿದರು. ಅದರಲ್ಲಿ ಯಶ್ ದಯಾಳ್ ಕೂಡ ಒಬ್ಬರು.
ಯಶ್ ದಯಾಲ್, ಯಶ್ ದಯಾಲ್ ಉತ್ತರ ಪ್ರದೇಶದವರು, ಒಳ್ಳೆ ಬೌಲರು, ಮಾತ್ರ ಒಳ್ಳೆ ಬೌಲರ್.
ಎಸ್, ಎಕ್ಸಾಕ್ಟ್ಲಿ, ತುಂಬ ಚೆನ್ನಾಗಿ ಆಡಿದ್ದಾರೆ, ರಿಟೈನ್ ಕೂಡ ಮಾಡ್ಕೊಂಡಿದ್ದಾರೆ.
ಹಾಂ, ರಿಟರ್ನ್ ಕೂಡ ಮಾಡ್ಕೊಂಡಿದ್ದು.
ಸೊ ಬಿಡ್ಡಿಂಗಲ್ಲಿ 5 CRಗೆ ರಿಟೈನ್ ಮಾಡ್ಕೊಂಡು
ಲಾಸ್ಟ್ ಸೀಸನ್ ಸಹ ಅವರೇನು ಅಷ್ಟೊಂದು ಕಳಪೆ ಆಡಲಿಲ್ಲ, ಚೆನ್ನಾಗೇ ಆಡಿದರು ಯಶ್ ದಯಾಲ್ ಅವರು. ಯಶ್ ದಯಾಲ್ ಅವ್ರ ಬೌಲಿಂಗ್ ನಿಜಕ್ಕೂ ಚೆನ್ನಾಗಿದೆ. ಸೊ ಅದಕ್ಕೆ ಈ ಬಾರಿ ಅವ್ರನ್ನ ಏನು ರಿಟರ್ನ್ ಮಾಡಿಕೊಂಡ್ರು ನಮ್ಮ RCB ಅವರು.
28 ವಿಕೆಟ್ಸ್ನ ತೆಗೆದಂತಹ super bowler.
20 bowler, Super bowler.
So bowling ಬಗ್ಗೆ ಮಾತಾಡೋದಾದ್ರೆ.